ನಾವು ಇವತ್ತು ನಮ್ಮ ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಹಿರಿಯ ಕ್ಷೇತ್ರದ ಶಾಸಕರಾದಂಥವರು ಕಳೆದ ಒಂದು ವಾರದಿಂದ ಅವರು ಮಾತನಾಡಿರುವಂತಹ ಅವಾಚ್ಯ ಶಬ್ದಗಳನ್ನು ಎರಡು ಸಮುದಾಯಗಳಿಗೆ ಒಂದು ರೂಪಿಸ್ತೀವಿ ಸಮಾಜ ಕುಡುಗು ಸಮುದಾಯ ಹಾಗೂ ಗಾಣಿಗೆ ಸಮುದಾಯಕ್ಕ ಅವಾಚ್ಯ ಶಬ್ದಗಳನ್ನು ನಿಂದನೆ ಮಾಡಿದ್ದಾರೆ ಆ ವಿಡಿಯೋ ಇವತ್ತು ಇಡೀ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಹರಿದಾಡ್ತಾ ಇದೆ ಆ ವಿಡಿಯೋ ಸಾಕ್ಷಿ ಸಮೇತವಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಏನಂತ ಮನವಿ ಮನವಿ ಕೊಡ್ತೀನಿರಪ್ಪ ಅಂತಂದ್ರೆ ಇದೇ ರೀತಿ ಕಾನೂನನ್ನು ಯಾವ ರೀತಿ ನೀವು ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿ ಅವರಿಗೆ ಒಂದು ಅವಾಚ್ಯ ಶಬ್ದವಾಗಿ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳಿಗೆ ನಿಷೇಧ ಮಾಡಿದ್ದೀವಿ ನಮಗೆ ನಿಮಗೆ ಎಲ್ಲರಿಗೂ ಗೊತ್ತದೆ ನಮ್ಮ ವಿಜಯಪುರ ಈ ಉತ್ತರ ಕರ್ನಾಟಕ ಭಾಗದ ಭಾಷೆಯ ಸೊಗುರುಗಳರ ಅಂತ ಸ್ವಾಭಾವಿಕವಾಗಿ ನಮ್ಮ ಮಾತಿನಲ್ಲಿ ಕೆಲವೊಂದು ಶಬ್ದಗಳು ಕೆಟ್ಟದಿದ್ದರೂ ಕೂಡ ಕೆಲವೊಂದು ಶಬ್ದಗಳು ಯೋಗಾರೂಢಿಯಾಗಿ ಬಂದ್ಬಿಡ್ತಾವೆ ಅದೇ ರೀತಿ ಅವರು ಮಾತಾಡಿದ್ದಾರೆ ಅಂತ ಕನ್ನೇರಿ ಮಠದ ಶ್ರೀಗಳು ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಈ ಭಾಗದ ಅತ್ಯಂತ ದೊಡ್ಡ ಶ್ರೀಗಳು ಪ್ರಭಾವಿ ಶ್ರೀಗಳು ಸಾವಿರಾರು ಜನ ಬೆಂಬಲಿಗರನ್ನ ಹೊಂದಿಂತಾರಂಥವ್ರು ಅವರು ಹೇಳಿದ್ದಾರೆ ನಾನು ಯಾವುದೂ ಭಾವನಾತ್ಮಕವಾಗಿ ಕೆಟ್ಟದ್ದು ನಾನು ಇರಲಿಲ್ಲ ನಮ್ಮ ಜಿಲ್ಲೆಯ ಭಾಷೆಯ ಸೊಗಡಿನಂಗೆ ನನ್ನ ಹತ್ರ ಆ ಶಬ್ದ ಬಂದಿದೆ ಅಂತ ಅವ್ರು ಹೇಳಿದ್ದಾರೆ ಅವ್ರು ಹೇಳಿದ್ರು ಕೂಡ ನೀವು ಅವ್ರನ್ನ ಪ್ರಭಾವಿ ಸ್ವಾಮೀಜಿಗಳನ್ನ ಹಿಂದೂ ಸ್ವಾಮೀಜಿಗಳನ್ನ ನಿಮ್ಮ ಯಾವುದೋ ವೈಯಕ್ತಿಕವಾದಂತಹ ರಾಜಕೀಯ ದ್ವೇಷ ಇಟ್ಕೊಂಡ್ಬಿಟ್ಟು ಎರಡೂ ಜಿಲ್ಲೆಗಳಿಗೆ ಅವರು ಪ್ರವೇಶವನ್ನ ನಿಷೇಧ ಮಾಡಿದ್ದೀರಿ ಅದು ಅಕ್ಷಮ್ಯ ಅಪರಾಧ ಹಾಗಾದ್ರೆ ನಾವು ಅದಕ್ಕೆ ಖಂಡಿಸ್ತೀವಿ ಒಂದು ವೇಳೆಕ ನೀವು ಸರಿ ಅಂತ ನೀವು ಅದು ಹೇಳಿದ್ದೆ ಆದ್ರೆ ಅವರು ಮಾಡಿದ್ದು ತಪ್ಪು ಅಂತ ಕನ್ನೇರಿ ಮಠ ಸ್ವಾಮೀಜಿಗಳೇ ಮಾಡಿರುವಂಥದ್ದು ತಪ್ಪು ಅಂತ ನೀವು ಹೇಳಿರುವುದೇ ಸರಿ ಅಂತಂದ್ರೆ ಇದೇ ರೀತಿಯಾಗಿ ಇಂಡಿ ಮತಕ್ಷೇತ್ರದ ಶಾಸಕರಾದಂತಹ ಯಶವಂತರಾಗೌಡ ಪಾಟೀಲ್ ಅವರು ಎರಡು ಸಮಾಜಗಳಿಗೆ ಹಾಲು ಮತ ಸಮಾಜ ಮತ್ತು ಗಾಣಿಗೆ ಸಮಾಜಕ್ಕೆ ಅದೇ ರೀತಿಯಾದಂತಹ ಶಬ್ದಗಳನ್ನು ಬಳಸಿ ಅವಾಚ್ಯವಾಗಿ ಮಾತನಾಡಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಅದು ಯಾವ ಯಾವ ಉದ್ದೇಶಕ್ಕೆ ಮಾತಾಡಿದರು ಯಾವಾಗ ಮಾತಾಡಿದರು ಅನ್ನುವಂಥದ್ದು ಪ್ರಮುಖವಲ್ಲ ಅವರಂತೂ ಇಲ್ಲಿವರೆಗೂ ಕ್ಷಮೆ ಕೇಳಿಲ್ಲ ಹಾಗಾದ್ರೆ ಅದೇ ಕಾನೂನು ಕೂಡ ಯಾವ ಕಾನೂನಿನ ಅಡಿಯಲ್ಲಿ ನೀವು ಕನೇರಿ ಮಠದ ಸ್ತ್ರೀಗಳನ್ನ ಎರಡು ಜಿಲ್ಲೆಗಳಿಂದ ನಿಷೇಧ ಪ್ರವೇಶ ನಿಷೇಧ ಮಾಡಿದಿರೋ ಅದೇ ರೀತಿ ಹಿಂಡಿ ಮತಕ್ಷೇತ್ರದ ಶಾಸಕರನ್ನೂ ಕೂಡ ಈ ಎರಡು ಜಿಲ್ಲೆಗಳಿಗೆ ನೀವು ಪ್ರವೇಶ ನಿಷೇಧ ಮಾಡಬೇಕು ಯಾಕಂದ್ರೆ ಕಾನೂನು ಎಲ್ಲರಿಗೂ ಒಂದೇ ಕಾನೂನು ಎಲ್ಲರಿಗೂ ಒಂದೇ ನೀವು ಎರಡು ಮಾನದಂಡಗಳನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಯಾಕಂದ್ರೆ ಅದೇ ಶಬ್ದಗಳನ್ನು ಅವರು ಉಪಯೋಗ ಮಾಡುವ ಮಾನದಂಡ ನೈಚಲಿಯಾಗ ಸೊ ಏಕೆ ಮಾನದಂಡಕ್ಕೆ ಹಿಶಾಬ್ಸೆ ಇನ್ಕೋಬಿ ಎರಡು ಜಿಲ್ಲೆಗಳ ಪ್ರವೇಶವನ್ನ ನಿಷೇಧ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಇವತ್ತು ಮನೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಕ್ಕೆ ಬಂದಿತ್ತು ಏನು ಗಡುವಿಡು ಕೊಟ್ಟರೆ ಇಷ್ಟು ವಾರ ಏನೋ ಹೌದು ಅವರು ತಕ್ಷಣ ಒಂದು ಆದರೂ ಕೇಳಬಹುದು ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟು ಕ್ಷಮೆಯಾದ್ರೂ ಕೇಳಬೇಕು ಇಲ್ಲಪ್ಪ ಅಂತಂದ್ರೆ ಇದ್ರದ್ದು ಪರಿಣಾಮಗಳು ನೆಟ್ಟಿಗಿರಲ್ಲ ಸಮಾಜದಲ್ಲಿ ಸಾಮರಸ್ಯ ಹಾಳು ಮಾಡ್ದಂಗೆ ಆಗುತ್ತೆ ನೀವು ಸತ್ ತಪ್ಪು ಸಂದೇಶ ಕೊಟ್ಟಂಗೆ ಆಗುತ್ತೆ ನಿಮಗ್ ಬೇಡದವ್ರಿಗೆ ಒಂದು ಕಾನೂನು ನಿಮಗೆ ಬೇಕಾದವ್ರಿಗೆ ಒಂದು ಕಾನೂನು ಆಗ್ತದೆ ಇದು ಸಮಾಜದಲ್ಲಿ ಸಾಮರಸ್ಯ ಹಾಳಾಗ ನೀವೇ ಒಂದು ಎಡೆ ಮಾಡಿ ಕೊಟ್ಟಂಗೆ ಆಗ್ತದೆ ಅದಾಗಬಾರ್ದು ನಾವು ಒಂದು ಹೇಳಕ್ಕ ಇದಕ್ಕೆ ಅವ್ರು ಏನಾದರೂ ಮತ್ತೆ ಕ್ರಮ ಕೈ ಇದ್ರೆ ಒಂದು ಒಂದು ವಾರದಲ್ಲಿ ಉಗ್ರ ಹೋರಾಟನ ಮಾಡಬೇಕಪ್ಪ ಅಂತ ನಾವು ರೂಪ್ರವೇಶ ಮಾಡಬೇಕಾಗಲಿಕ್ಕೆ ನೀವು ಅವಕಾಶ ಮಾಡಿ ಕೊಡಬೇಡ್ರಿ ಅಂತ ನಾವು ನಿಮ್ಗೆ ಹೇಳಿದ್ವಿ